To my YouTube channel. ಯಾರೆಲ್ಲ ನನ್ನ ಚಾನಲ್ ಮೊದಲಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನನ್ನ ಮುಂದಿನ ವೀಡಿಯೋಗೆ ತುಂಬ ಹೆಲ್ಪ್ ಆಗುತ್ತೆ. ನನಗೆ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ವೀಡಿಯೋ ಎಲ್ಲ ಹಾಕಲಿಕ್ಕೆ ತುಂಬ ಕಷ್ಟ ಆಗ್ತಾ ಉಂಟು, ಮತ್ತು ಮಗು ಸಹ ಸಣ್ಣದಿರೋದ್ರಿಂದ. ಹಾಗೆ ನಾನು ಇವತ್ತು kottige ಮಾಡ್ತಿದ್ದೆ. ಅಂದರೆ ಗಣೇಶ ಹಬ್ಬ ದಿವಸ ಎಲ್ಲ ಮನೆ ಮನೇಲಿ ಮಾಡ್ತಾರೆ. ಹಾಗೆ ನಾನು kottige ಮಾಡ್ತಿದ್ದೆ. ಅಂದರೆ ಇದಕ್ಕೆ ಬೇಕಾಗಿರೋದು ಎರಡೇ, ಹಲಸಿನ ಎಲೆ ಎಲೆ ಮತ್ತು ತೆಂಗಿನ ಗರಿ, ತೆಂಗಿನಕಾಯಿಯ ಗರಿ ಬೇಕಷ್ಟೇ. ಕಾಯ್ದಲ್ಲ, ಮರದ ಗರಿ. ಇದು ಯಾವ ರೀತಿ ಮಾಡೋದು ತೋರಿಸ್ತೀನಿ. ಕೆಲವರು ಮೂರು ಎಲೆಯಲ್ಲಿ ಮಾಡ್ತಾರೆ, ಇನ್ನೊಂದು ಕೆಲವರು ನಾಲ್ಕು ಎಲೆಯಲ್ಲಿ ಸಹ ಮಾಡ್ತಾರೆ. ನಾನು ಎರಡು ಸಹ ಮಾಡಿದ್ದೇನೆ. ಯಾವ ರೀತಿ ಮಾಡೋದು ನೀವು ನೋಡಿದೆ. ಈ ವಿಡಿಯೋ ನಿಮ್ಗೆ ಫುಲ್ಲು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಮಾಡುವಂಥ kottige ಇದು ಚೌತಿ ದಿವಸ ಮಾಡ್ತಾರೆ ಎಲ್ಲರ ಮನೆಯಲ್ಲಿ. ಅದಂದರೆ ಮಾರ್ಕೆಟಲ್ಲಿ ಸಹ ಮಾ ಸೇಲ್ ಮಾಡ್ತಾರೆ. ನೂರು ನೂರು ರೂಪಾಯಿಗೆ ಆರು ಕೊಡ್ತಾರೆ. ಅದಕ್ಕಿಂತ ನಮ್ಮ ಮನೆಯಲ್ಲಿ ಹಲಸಿನ ಮರ ಇದ್ದರೆ ನಾವೇ ಮಾಡ್ಬೋದು. ಇದಕ್ಕೆ ಬೇಕಾಗಿರೋ ಎರಡೇ ಎರಡು, ಒಂದು ಹಲಸಿನ ಎಲೆ ಮತ್ತು ಇದು ಇಳಿಸುರಿ ಕಡ್ಡಿ ಇರೋದು, ಎಂದ ತೆಂಗಿನಕಾಯಿಯ ಗರಿ. ನೋಡಿ, ಅದರ ಕಡ್ಡಿಯನ್ನು ತೆಗೆದು ಆ ಕಡೆ ಕಡೆ ಇಟ್ಟ ನಂತರ ಈ ಥರ ಮಾಡಿ. ನಾನು ಸಹ ಫಸ್ಟ್ ಟೈಮ್ ಮಾಡೋದು. ನೀವು ಯಾವ ಥರ ಮಾಡ್ತೀರಿ ನಂಗೆ ಗೊತ್ತಿಲ್ಲ, ಅದು ನಾನು ಈ ಥರ ಮಾಡಿದ್ದೇನೆ. ಫುಲ್ ವೀಡಿಯೋ ನೋಡಿ ಯಾವ ಥರ ಬಂದಿದೆ ಅಂತ.
Welcome to my YouTube channel. ಯಾರೆಲ್ಲ ಚಾನಲ್ ಮೊದಲಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಇವತ್ತು ಇದು ಹಲಸಿನ ಎಲೆಯಲ್ಲಿ ಚೌತಿಗೆ ಬೇಕಾಗುವಂತಹ ಗುಂಡನ ಗುಂಡ ಮಾಡ್ತಿದ್ದೇನೆ. ಯಾವ ರೀತಿ ಮೂರು ಎಲೆ ಸಾಕು ಇದಕ್ಕೆ. ಮೂರು ಎಲೆಯನ್ನು ಉಪಯೋಗಿಸಿ ಮಾಡುವಂಥದ್ದು. ಈ ಥರ ಇಡ್ಬೋದು, ಇಲ್ಲ ಅಂದರೆ ಹೆಚ್ಚಾಗಿ ಮಾಡೋದು ಈ ಥರ ಇದು ಮಾಡ್ತಾರೆ. ಇದು ಮೇಲೆ ಬರುವಾಗೆ ಈ ಥರ. ನಂಗೆ ಸಹ ಗೊತ್ತಿಲ್ಲ ಗೊತ್ತಿಲ್ಲ ಈ ಸಲ ಫಸ್ಟ್ ಟೈಮ್ ನಾನು ಸಹ ಮಾಡೋದು. ನೋಡಿ ಯಾವ ರೀತಿ ಬರ್ತಂತ ಈ ಥರ ಇಟ್ಟು.